ಮಕ್ಕಳ ಅನ್ನವನ್ನು ಕಳವು ಮಾಡಿಸುತ್ತಿರುವ ಪ್ರಸಾದ್ ಅಪ್ಪಯ್ಯನಿಗೆ, ಮಕ್ಕಳ ಅನ್ನವನ್ನು ಕಳವು ಮಾಡಿಸುತ್ತಿರುವ ಪ್ರಸಾದ್ ಅಪ್ಪಯ್ಯನಿಗೆ. ಬೋಲೋ ಭಾರತ್ ಮಾತಾ ಕಿ.
ಕಳ್ಳರನ್ನು ಬಚಾವ್ ಮಾಡುತ್ತಿರುವ ಪೊಲೀಸ್ ಆಯುಕ್ತರಿಗೆ, ಕಳ್ಳರನ್ನು ಬಂಧಿಸುವಲ್ಲಿ ವಿಫಲವಾದಂತ ಪೊಲೀಸ್ ಆಯುಕ್ತರಿಗೆ, ಕಳ್ಳರಿಗೆ ಕುಮ್ಮಕ್ಕು ನೀಡುತ್ತಿರುವ ಪೊಲೀಸ್ ಆಯುಕ್ತರಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ವೇತನ ಕಳ್ಳರ.
ಇಂದು ಹಳೆ ಹುಬ್ಬಳ್ಳಿಯ ದುರ್ಗದ ಸರ್ಕಲ್ನಲ್ಲಿ ಹುಬ್ಬಳ್ಳಿ ಧಾರವಾಡ ಪೂರ್ವ ವಿಧಾನಸಭಾ ಕ್ಷೇತ್ರದಿಂದ ಒಂದು ಮಹಿಳಾ ಮೋರ್ಚಾ ಹಾಗೂ ಎಲ್ಲ ಕಾರ್ಯಕರ್ತರ ವತಿಯಿಂದ ಈ ಕಳೆದ ಹಿಂದೆ ಕಾಂಗ್ರೆಸ್ ಕರ್ತರು ಅಂಗನವಾಡಿ ಕೇಂದ್ರದ ಪೌಷ್ಟಿಕ ಆಹಾರದ ಕಿಟ್ಗಳನ್ನು ಅಕ್ರಮವಾಗಿ ಗೋಡೌನ್ನಲ್ಲಿ ಇಟ್ಟು ಅದನ್ನು ದಾಸ್ತಾನು ಮಾಡಿ ಅದನ್ನು ಕಾಳಸಂತೆಯಲ್ಲಿ ಮಾರಿರುವುದು ಅತ್ಯಂತ ದುರದೃಷ್ಟಕರ ಸಂಗತಿ. ಈ ಒಂದು ಪ್ರಮುಖ ಆರೋಪಿ ಆಗಿರುವಂತಹ ಬೈತುಲ್ ಕಿಲೇದಾರ್ ಇವರೊಬ್ಬ ಒಂದು ಮಾಜಿ ಕಾರ್ಪೊರೇಟರ್ ಹಾಗೂ ಒಬ್ಬ ಡೆಪ್ಯೂಟಿ ಉಪ ಮಹಾಪೌರರ ಮಗಳಾಗಿ ಇಂಥ ಕೃತ್ಯವನ್ನು ಎಸಗಿರುವುದು ಒಂದು ಅತ್ಯಂತ ನೀಚವಾದ ಒಂದು ಕೃತ್ಯ ಅಂತ ಹೇಳಿ ಹೇಳಲು ಬಯಸುತ್ತೇವೆ. ಈ ಪ್ರಕರಣವನ್ನು ಎತ್ಕೊಂಡಿರುವಂತಹ ಪೊಲೀಸ್ ಇಲಾಖೆಯವರು ಒಂದು ಮಹಿಳಾ ತಂಡವನ್ನು ರಚನೆ ಮಾಡಿ ಆದಷ್ಟು ಬೇಗ ಆ ಬೈತುಲ್ ಕಿಲ್ಲೆದಾರರನ್ನ ಬಂಧಿಸಿ ಒಂದು ಏನು ಈ ಅಂಗನವಾಡಿ ಪೌಷ್ಟಿಕ ಆಹಾರದ ಕಿಟ್ಗಳ ಅಕ್ರಮದಲ್ಲಿ ಭಾಗಿಯಾರನ್ನು ತಾವೆಲ್ಲರೂ ಬಂಧಿಸಿದ್ದೀರಿ. ಇನ್ನು ಕೆಲವು ಪ್ರಮುಖ ಆರೋಪಿಗಳನ್ನು ಕಾಂಗ್ರೆಸ್ ಪಕ್ಷದ ಪ್ರಭಾವಿ ಮುಖಂಡರು ಏನು ಬಚಾವ್ ಮಾಡಲು ಹೊರಟಿದ್ದಾರೆ. ಅದಕ್ಕೆ ಯಾವುದೇ ರೀತಿಯಾಗಿ ಪೊಲೀಸ್ ಇಲಾಖೆ ಅದಕ್ಕೆ ಬಗ್ಗಬಾರದು. ಅದಕ್ಕೆ ತಾವು ಆದಷ್ಟು ಬೇಗ ಬೈತುಲ್ ಕಿಲ್ಲೆದಾರರನ್ನು ಬಂಧಿಸಿ ಒಂದು ಈ ಪ್ರಕರಣಕ್ಕೆ ಇತಿಶ್ರೀಯನ್ನ ಹಾಡಬೇಕು. ಹಾಗೂ ಅಂಗನವಾಡಿ ಒಂದು ಪೌಷ್ಟಿಕ ಆಹಾರದ ಈ ಒಂದು ಯೋಜನೆಯನ್ನ ಒಂದು ಸಮಯೋಚಿತವಾಗಿ ನಡೆಸ್ಕೊಂಡು ಹೋಗ್ಬೇಕಂತ ಹೇಳಿ ಈ ಮೂಲಕ ಕೇಳ್ಕೊತಾ ಇದ್ದೇವೆ. ಧನ್ಯವಾದ.